ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ನಾನೊಂದು weight loss tips ತಂದಿದ್ದೀನಿ. ಖಂಡಿತ ಈ ನೀರು ನೀವು ಬೆಳಗ್ಗೆ ಮತ್ತು ರಾತ್ರಿ ಕುಡಿಯೋದ್ರಿಂದ ನಿಜವಾಗ್ಲೂ ಸಣ್ಣ ಆಗ್ತೀರಾ. ಸೊ ಅದು ಯಾವ ನೀರು, ತುಂಬಾ ಸಿಂಪಲ್ ಇದು. ಈ ಟಿಪ್ ನಿಮಗೆ ಗೊತ್ತಾಗಬೇಕು ಅಂದರೆ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಫ್ರೆಂಡ್ಸ್, ಇವತ್ತಿನ ಕಾಲದಲ್ಲಿ ದಪ್ಪ ಆಗೋದು ಅದೊಂದು ದೊಡ್ಡ ಸಮಸ್ಯೆ ಅನ್ಬೋದು. Because ನಾನು ಕೂಡ ಸಣ್ಣ ಆಗಬೇಕು ಸಣ್ಣ ಆಗಬೇಕು ಸಣ್ಣ ಆಗಬೇಕು ಅಂತ ಪ್ರತಿನಿತ್ಯ ಏನಾದರೂ ಒಂದು ಟ್ರೈ ಮಾಡೇ ಮಾಡಿರ್ತೀನಿ. ಬಟ್ ನನಗೆ ವರ್ಕ್ ಆಗಿರೋದು ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಸೊ ಈ ದಪ್ಪ ಆಗೋ ಅಂಥದ್ದು ನಮಗೆ ಆರೋಗ್ಯದ ದೃಷ್ಟಿಯಿಂದನೂ ಕೆಟ್ಟದು, ಸೌಂದರ್ಯದ ದೃಷ್ಟಿಯಿಂದ ಕೂಡ ಕೆಟ್ಟದು. Because ದಪ್ಪ ಆದರೆ ನಮಗೆ ನೂರ ಎಂಟು ಕಾಯಿಲೆ ಬರುತ್ತೆ. ಕೂತ್ರೆ ಎದ್ದೇಳೋಕ್ಕಾಗಲ್ಲ, ಎದ್ರೆ ಕೂತ್ ಕೂತ್ಕೊಳ್ಳೋಕ್ಕಾಗಲ್ಲ, ಬಿ ಪಿ ಈ ಥರ ಸಮಸ್ಯೆ ಎಲ್ಲ ಬರುತ್ತೆ. ಸೊ ಇದೆಲ್ಲ ಸಾಕಷ್ಟು ಯಾವ್ರಿಗೆ ಜಾಸ್ತಿ ಬರುತ್ತೆ ಅಂದರೆ ನಗರ ಪ್ರದೇಶದಲ್ಲಿರ್ತಾರಲ್ಲ ಅಂಥವ್ರಿಗೆ. ಬೇಕಿದ್ರೆ ನೋಡಿ, ಹಳ್ಳಿಯಲ್ಲಿರೋರಿಗೆ ಈ ಥರ ಎಲ್ಲ ಜಾಸ್ತಿ ಪ್ರಾಬ್ಲಮ್ಸೇ ಇರೋಲ್ಲ. ಯಾಕೆಂದರೆ ಅವ್ರು ತುಂಬ ಕೆಲಸ ಮಾಡ್ತಿರ್ತಾರೆ, ಅವ್ರ ಲೈಫ್ ಸ್ಟೈಲ್ ಚೇಂಜ್ ಇರುತ್ತೆ, ಅವರು ಮನೆಯಲ್ಲೇ ನ್ಯಾಚುರಲ್ ಊಟ ಮಾಡೋಕ್ಕೆ ಇಷ್ಟಪಡ್ತಾರೆ. ಬಟ್ ನಗರದಲ್ಲಿರೋರು ಹಂಗಲ್ಲ, ಫಾಸ್ಟ್ ಫುಡ್ ತಿಂದು ಅವ್ರ ಲೈಫ್ ಸ್ಟೈಲ್ ಸರಿಯಾಗಿಲ್ಲದೆ ಇರೋ ಕಾರಣ ಈ ರೀತಿ ಬೊಜ್ಜು ಬಳಸ್ಕೊಂಬಿಡ್ತಾರೆ. ಸೊ ಹಾಗಾಗಿ ಸೊ ನಾನು ಇವತ್ತಿನ ವೀಡಿಯೋದಲ್ಲಿ ಯಾವ ರೀತಿ weight loss ಮಾಡ್ಕೊಳ್ಳೋದು, ಅದು ಜಸ್ಟ್ ಒಂದೇ ಒಂದು ನೀರು ಕುಡಿದ್ರೆ weight loss ಆಗೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೀವೇ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಫ್ರೆಂಡ್ಸ್ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಯಾಕೆಂದರೆ ತುಂಬ ಜನ ಅನ್ಕೋತಾ ಇರ್ತಾರೆ ನಾವು ಸಣ್ಣ ಆಗಬೇಕು ಅಂತ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ನನಗೂ ಅಷ್ಟೇ, ನಾನು ಇತ್ತೀಚಿನಿಂದ ಸ್ವಲ್ಪ ದಪ್ಪನೇ ಆಗಿದ್ದೀನಿ. ನಾನು ಕೂಡ ಟ್ರೈ ಮಾಡ್ತಿದ್ದೀನಿ, ದಿವಸಕ್ಕೆ ಒಂದಲ್ಲ ಒಂದು ಟ್ರೈ ಮಾಡ್ತಿರ್ತೀನಿ. ಈಗ ಅಟ್ ಪ್ರೆಸೆಂಟ್ ನಾನು ಏನು ಟ್ರೈ ಮಾಡ್ತಿದ್ದೀನಿ, ಅದು ನನಗೆ ಯಾವ್ದು ವರ್ಕ್ ಆಗಿದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಪ್ಲೀಸ್ ದಯವಿಟ್ಟು ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿಬಿಟ್ಟು ಆಮೇಲೆ ನೀವು ನೀವೇನೋ ತಿಳ್ಕೊಬೇಡಿ, ಓಕೆನಾ? ಬನ್ನಿ ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ಅದು ಯಾವ ನೀರು ಅಂತ ಥಿಂಕ್ ಮಾಡ್ತಿದ್ದೀರಾ? ಅದು ಯಾವುದು ಅಲ್ಲ, ಬಿಸಿ ನೀರು. ಎಸ್, ಬಿಸಿನೀರು ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ, ರಾತ್ರಿ ಊಟ ಎಲ್ಲ ಆದಮೇಲೆ ಒಂದು ಲೋಟ ಕುಡ್ದು ಮಲ್ಕೊಳ್ಳೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ. ಸೊ ಹಾಗಾಗಿ ಹೊಟ್ಟೆಲಿ ಏನೇ ಸಮಸ್ಯೆ ಇದ್ದರೂ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಆ್ಯಂಡ್ ತುಂಬಾ ಬೇಗ ಸಣ್ಣ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ತುಂಬಾ ಸಿಂಪಲ್. ನೀವು ಈ ನೀರು ಜೊತೆ ಯಾವುದೇ ಥರ ಏನು ಮಿಕ್ಸ್ ಮಾಡಬೇಡಿ. ನಾನು ಏನು ಮಿಕ್ಸ್ ಮಾಡೋಕ್ಕಿಲ್ಲ ಹೇಳ್ತಾ ಇಲ್ಲ. ಜಸ್ಟ್ ಬಿಸಿನೀರು ಕುಡಿದ್ರೆ ಸಾಕು, ನೀವು ಖಂಡಿತ ಬೇಗ ಸಣ್ಣ ಆಗ್ತೀರಾ. ಟ್ರೈ ಮಾಡಿ. ಸೊ ಇದು ನನಗೆ, ನಾನು ಬಾಣಂತಿಯಲ್ಲಿ ಇದ್ನಲ್ಲ ಆಗಲೂ ಕೂಡ ನಾನು ಬಿಸಿನೀರೇ ಕುಡ್ದು ಸಣ್ಣ ಆಗಿದ್ದು. ಬಟ್ ಇತ್ತೀಚಿನ ದಿನದಲ್ಲಿ ಬಿಸಿನೀರು ಕುಡಿದೆ ಸ್ವಲ್ಪ ದಪ್ಪ ಆಗಿಬಿಟ್ಟಿದೆ. ಸೊ ಇನ್ಮೇಲಿಂದ ಬೆಳಗ್ಗೆ ಸಂಜೆ ಎರಡು ಟೈಮು ಬಿಸಿನೀರು ಕುಡಿತೀನಿ. ತುಂಬ ಚೆನ್ನಾಗಿ ಹೆಲ್ತಿ ಇದೆ. ನೀವು ಹೆಲ್ತಿಯಾಗಿರಿ, ಓಕೆನಾ? ಟಿಪ್ಸ್ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ like, share, comment. Okay friends, love you all. Thank you so much ಇಷ್ಟೋ ತನಕ ವಿಡಿಯೋ ನೋಡೋದಕ್ಕೆ. Bye friends.